ವಾರ್ಮ್ ಅಪ್ ಏನಕ್ಕೆ ನೋಡ್ಕೊಂಡು ನೋಡಿ ಸ್ವಲ್ಪ.
ಜಿಮ್ಮಲ್ಲಿ ಇದ್ದೀವಿ. ಜಿಮ್ಮಿಗೆ ಯಾಕೆ ಬಂದಿದ್ದೀವಿ ಅಂತಂದ್ರೆ ಇವತ್ತು ಪ್ರವೀಣ್ ಅವ್ರಿಗೆ ಇನ್ನೊಂದು ಟಾಸ್ಕ್ ಇದೆ. ಜಿಮ್ಮೆಲ್ಲ ಫುಲ್ಲು ಖಾಲಿ ಖಾಲಿ. ನಾನು, ಪ್ರವೀಣ್ ಅವರು ಮತ್ತೆ ನನ್ನ ತಂಗಿ ಒಬ್ರು, ಮೂರ್ ಜನ ಇದ್ದೀವಿ ಅಷ್ಟೇ. ಪ್ರವೀಣ್, ಇವಾಗ ನಿನಗೊಂದು ಟಾಸ್ಕ್.
ಹ್ಮ್ ಟಾಸ್ಕ್ ಏನು ಅಂತ ನಮ್ಗೆ ಆಲ್ರೆಡಿ ಗೊತ್ತು. ಓಕೆ, ಆಲ್ರೆಡಿ ಡಿಸ್ಕಷನ್ ಆಗಿದೆ, ಡಿಸ್ಕಷನ್ ಆಗಿ ಇಲ್ಲಿಗೆ ಬಂದಿದ್ದೀವಿ.
ಆದ್ರೆ ಏನೇನ್ ಮಾಡ್ಬೇಕು ಅದನ್ನೆಲ್ಲ ಹೇಳಿಲ್ಲ.
ಆ ಅದೇ ಹೇಳಿಲ್ಲ, ಒಟ್ಟು ಜಿಮ್ ಅಲ್ಲಿ ಟಾಸ್ಕ್ ಇರುತ್ತೆ ಅಂತ ಹೇಳಿದಾಳೆ. ನಾನು ಹೇಳಿದ್ ವರ್ಕೌಟ್ ಮಾಡ್ಬೇಕಂತ ಹೇಳಿದಾಳೆ. ಬಟ್ ಏನ್ ವರ್ಕೌಟ್ ಮಾಡ್ ಹೇಳ್ತಾಳೆ ಅಂತ ಗೊತ್ತಿಲ್ಲ ನನ್ಗೆ. ಮನೆಗೆ ಜಾಸ್ತಿ ಹೋಗ್ಬೇಡ, ಬಿದ್ದೋಗ್ತೀಯ, ಮುಂದೆ ಬಾ. ಅದಕ್ಕೋಸ್ಕರ ಇವಾಗ ಆ, ಹೇಳ್ಕೊಂಡು ಹೋಗ್ತಾಳೆ, ಒಂದೊಂದೇ ಮಾಡ್ಕೊಂಡು ಹೋಗ್ತೀನಿ. ನಾನು ಹೇಳ್ತೀನಿ ಅಂದ್ರೆ ಸ್ವಲ್ಪ ಲೆಗ್ಗೆ ಕಮ್ಮಿ ಕೊಡಕ್ಕೆ ನಾನೇ ಲೆಗ್ ವರ್ಕೌಟ್ ಮಾಡ್ತೀನಿ, ಬೇರೆ ಯಾವ್ದಾದ್ರು ಹೆಂಗಾದ್ರೂ ಹೇಳ್ಕೊ ಮಾಡ್ತೀನಿ.
ಅವ್ರು ಹೇಳೋದು ಹೆಚ್ಚ, ನಾವು ಕೊಡೋದು ಹೆಚ್ಚ. ಅವ್ರು ಯಾವ್ದು ಬೇಡ ಅಂತಾರೋ ಅದನ್ನೇ ನಾವು ಕೊಡೋದು, ಯಾಕಂದ್ರೆ ಕ್ವಿಟ್ ಮಾಡ್ಬೇಕು. ವಾರ್ಮ್ ಮಾಡ್ಕೊಬಿಡು, ಆಮೇಲೆ ನಾನು ಹೇಳ್ತೀನಿ.
ಓಕೆ ಸ್ನೇಹಿತರೆ, ವಾರ್ಮ್ ಅಪ್ ಮಾಡ್ಬೇಕಂತ ಆಮೇಲೆ ಹೇಳ್ತಾಳಂತೆ, ವಾರ್ಮ್ ಅಪ್ ಮಾಡೋಣ.
ಮಾಡ್ಕೊಂಡು
ವಾರ್ಮ್ ಅಪ್ ಆಲ್ರೆಡಿ ಆಲ್ಮೋಸ್ಟ್ ಆಗೋಗಿದೆ ನಂದು. ಇವಾಗ ವಾರ್ಮ್ ಅಪ್ ಏನಕ್ಕೆ ನೋಡ್ಕೊಂಡು ನೋಡಿ ಸ್ವಲ್ಪ ಬಿತ್ತು ಸರಿಯಾಗಿ ಹೇಳಿ.
ಬಿಡು ಬಿಡು, ಉಜ್ಬೇಡ.
ಸಿಟ್ಟಿಗೆ ಅರ್ಧ ಜಾಸ್ತಿ ಹೇಳಕ್ ಹೋಗ್ಬೇಡ, ಕಣ್ಣಲ್ಲಿ ನೀರು ಪಾಪ. ನಾನ್ ಅಲ್ಲ ಕಿರು, ವರ್ಕೌಟ್ ಮಾಡ್ಬೇಕಾದ್ರೆ ಮಧ್ಯಕ್ಕೆ ಬಂದು ನಿಂತ್ಕೊಂತಾರ? ಸರಿ ಹೋಗ್ಬಿಡಿ ಬಿಡಿ.
ಸುಮ್ಮನೆ ಇರೋ, ಉಜ್ಬೇಡ.
ಕಿರು ಹೋಗ್ಲಿ, ಹೇಳ್ಬೇಡ ಬಿಡು ಕಿರು, ಹೊಡಿಯಾನ ಸುಮ್ಮನಿರೋದಕ್ಕೆ.
ನಂದೇ ತಪ್ಪಿರೋದು, ಹೋಗಲ್ಲ ಹೋಗಲ್ಲ.
ಬಿಡು ಹೋಗ್ಲಿ, ಸಾರಿ ಬಿಡು ಹೋಗ್ಲಿ.
ಫಸ್ಟ್ ಇವಾಗ ಅವ್ರಿಗೆ ಬೈಸಿಪ್ಸ್ ವರ್ಕೌಟ್ ಹೇಳೋಣ. ಅದರಲ್ಲಿ ಪ್ರವೀಣ್ ಅವರೇ, ಡಂಬಲ್ ಕರ್ಲ್ ಮಾಡ್ಬೇಕು ನೀವು ಇವಾಗ.
ಹ್ಮ್ ಹ್ಮ್
ಫಸ್ಟು ಟೆನ್ ಕೆ ಜಿಸ್ ಮಾಡಿ, ಟ್ವೆಂಟಿ ಆಗುತ್ತೆ ಅಲ್ಲ, ಟ್ವೆಂಟಿ ಹಾಂ ಟ್ವೆಂಟಿ ಕೌಂಟ್ಸ್ ಮಾಡಬೇಕು.
ಹ್ಮ್ ಟ್ವೆಂಟಿ ಕೌಂಟ್ಸಾ? Dumbbell curl ten K G weight, twenty counts.
Three four five nine ten ten twenty twenty
Ten counts twenty ಅಲ್ಲ? okay okay,
eleven twelve thirteen fourteen fifteen sixteen seventeen eighteen nineteen twenty. Okay, next weight ಇನ್ನೊಂದು ಸ್ವಲ್ಪ ಇನ್ಕ್ರೀಸ್ ಮಾಡೋಣ. ಟೆನ್ ಆದಮೇಲೆ ಯಾವುದಿದೆ?
ಫಿಫ್ಟೀನ್ ಇದೆ.
ಫಿಫ್ಟೀನ್.
ಫಿಫ್ಟೀನ್ ಕೆ ಜಿಲಿ ಯಾರು ಮಾಡಲ್ಲ ಕಿರು, ರೇರ್ ಪ್ರೊಫೆಷನಲ್ ಇದ್ರೆ ಫಿಫ್ಟೀನ್ ಕೆ ಜಿ ಮಾಡ್ತಾರೆ.
ನಾವು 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 ಕೊಡ್ತಿರೋ ಟಾಸ್ಕ್ ತಗೊಳ್ಳಿ ಇವಾಗ. ಫಿಫ್ಟೀನ್, ಒನ್ ಟೂ ತ್ರೀ, ಆಗತ್ತೆ ಆಗತ್ತೆ.
Four, five, six, seven, eight, nine, ten.
ನಾನಿವಾಗ ಏನು ಡಂಬಲ್ ಕರ್ಲಲ್ಲಿ ಶೋಲ್ಡರ್ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ ಮೇಲ್ಗಡೆ. ಆ್ಯಕ್ಚುಲಿ ಹಂಗೆ ಮಾಡೋದಲ್ಲ, ಅದು ಶೋಲ್ಡರ್ ಫುಲ್ ಕೆಳಗಡೆ ಇರಬೇಕು. ವೆಯ್ಟ್ ಜಾಸ್ತಿ ಆಗಿರೋದ್ರಿಂದ ಶೋಲ್ಡರ್ ಸ್ವಲ್ಪ ಅಪ್ ಮಾಡಿದ್ದೀನಿ. ತುಂಬ ಪ್ರೊಫೆಷ್ನಲ್ ಸ್ಟಾರ್ ಆದ್ರೆ ಇದ್ರೆ ಬೈಕೋತಾರೆ ನನಗೆ. ಚಿಕ್ಕ ಪುಟ್ಟ ಮಿಸ್ಟೇಕ್ ಆದರೆ ಯಾರು ಬೈಕೊಳಕ್ಕೆ ಹೋಗ್ಬೇಡಿ. I am not fully professional.
ಹ್ಮ್.
ಇವಾಗ ನೆಕ್ಸ್ಟ್ ಬಂದು ಬೆಂಚ್ ಪ್ರೆಸ್ಸು ಸ್ಟ್ರೈಟು.
ಫ್ಲಾಟಾ?
ಹಾಂ ಹಾಂ ಓಕೆ, ಸ್ಟ್ರೈಟ್ ಅಲ್ಲ, ಫ್ಲ್ಯಾಟ್.
ಓಕೆ. ಸ್ವಲ್ಪ ಸ್ನೇಹಿತರೆ, ಅವಳೇನಾದರೂ ವರ್ಕೌಟ್ ನೇಮ್ಸ್ ಏನಾದರೂ ತಪ್ಪು ಹೇಳಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಅದು ತಪ್ಪಾಗಿ ಹೇಳಿದ್ರೆ ಕ್ಷಮಿಸಿ,
ಏನಕ್ಕೆ ಅಂದರೆ ಅವಳು ವಿಡಿಯೋ ನೋಡಿ ನೇಮ್ ಕಲ್ತ್ಕೊಂಡು ನನಗೆ ಹೇಳ್ತಿರೋದು. ಅವಳೇನು ವರ್ಕೌಟ್ ಇದುವರೆಗೂ ಮಾಡಿಲ್ಲ, ಅದಕ್ಕೋಸ್ಕರ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ.
ಅದು ಮರ್ತೋಗುತ್ತೆ ನನಗೆ. ಇಲ್ಲಿ ಮಾಡ್ತೀಯ, ಅದ್ರಲ್ಲಿ ಮಾಡಲ್ವಾ?
ಯಾವ್ದ್ರಲ್ಲಿ ಎರಡು ಎರಡು ಸೇಮ್, ಯಾವ್ದ್ರಲ್ಲಿ ಮಾಡಿದ್ರು ಸೇಮ್.
ಅದರಲ್ಲೇ ಮಾಡು, ಇಟ್ಕೋಕೆ ಈಸಿ ಆಗುತ್ತೆ. ನಾನು ಹಿಂಗೆ ಕೂತ್ಕೊಳ್ಳಿ.
She is enjoying.
Ten ಕೌಂಟ್ಸಾ ಆಗುತ್ತಾ?
ಹಾಂ, ಆಗುತ್ತೆ. ಹೆಲ್ಪ್ ಮಾಡ್ಬೇಕು ಏನಾದ್ರು?
ಹತ್ತು ಕೆ ಜಿ ಕಿರಿದು
ಏಯ್ ಹುಷಾರು, ಶೇಕ್ ಆಗ್ತಿದ್ದಾರೆ. ಓ ಶೇಕ್.
ಹತ್ತಾಯ್ತು.
ಹಾಂ ಹಾಂ
ಇನ್ನು ಜಾಸ್ತಿ ಹೊಡಿಬೇಕಾ?
ಬೇಡ ಬೇಡ ಸಾಕು, ಬೇಡ ಸಾಕು,
ವೆಯ್ಟ್ ಹಾಕ್ಲಾ? ಇಲ್ಲ ಹೊಡಿತೀನಿ. ತರ್ಟಿ ಕೆ ಜಿ ಒಂದು ಸೈಡ್ ಹಾಕಿ ಹೊಡಿತೀನಿ.
ಬೇಡ ಸಾಕು,
ಬೇಡ ಅನ್ಸುತ್ತೆ ನನಗೆ, ಈಸಿ ಬಿಡು.
ಪಾಪ ಅನಿಸ್ತೈತೆ ನನಗೆ.
ಬೆಂಚ್ ಪ್ರೆಸ್ ಆಲ್ಮೋಸ್ಟ್ ನಾನು ಒಂದು side thirty K G thirty K G without support maximum ಅಷ್ಟೇ ನಾನು.
ಹ್ಮ್.
ಎತ್ತು
ಇವಾಗ ನಾನು ಇದನ್ನ ಎತ್ತುತ್ತೇನೆ.
ಡೆಡ್ ಲಿಫ್ಟ್ ಮಾಡ್ತೀಯಾ? ಹುಷಾರು. ಬೆಂಡಾಗಿ ಹಿಂಗೆ ಬೆಂಡಾಕು, ಕೈ ಎರಡು ಕೈ ಹಿಂಗೆ ಹಿಡ್ಕೊ. ಡೆಡ್ ಲಿಫ್ಟ್ ಮಾಡು, ಬಿಡು, ನಿಧಾನ ಬಿಡು, ಕೆಳಗೆ ಬಿಡು. ಕಾಲು ಬೆಂಡ್ ಮಾಡಬೇಡ, ಕಾಲು ಬೆಂಡ್ ಮಾಡಬೇಡ, ಹಿಂದೆ ಬಾ. ಮಾಡು, ಕಾಲು ಬೆಂಡ್ ಮಾಡಬೇಡ. ಸೊಂಟ ಸ್ಟ್ರೈಟು, ಡೌನ್ ಡೌನ್ ಮಾಡು, ಇಡು ಕೆಳಗಿಡು, ಎತ್ತು, ಡೆಡ್ ಲಿಫ್ಟ್. ಓಕೆ
ರೋಪ್ ಪುಷ್ ಡೌನ್ ಮಾಡಬೇಕು.
ಬಾ.
ನೀವು ಮ್ಯಾಕ್ಸಿಮಮ್ ಎಷ್ಟು ಮಾಡ್ತೀರಾ ಹೇಳಿ?
ಅಲ್ಲ, ನೀನು ಒಂದು ಮಾಡ್ಬಿಟ್ಟು ತೋರ್ಸು ಹೆಂಗೆ, ನಂಗೆ ಗೊತ್ತಿಲ್ಲ ಹೆಂಗೆ ಮಾಡೋದಂತ. ಹೇಳ್ಕೊಡ್ತೀನಿ ಬಾ ನಾನು.
ಆಡ್ಕೊಂತಾರೆ ನಾನು.
ಇಲ್ಲ ಒಂದು ಹೇಳ್ಕೊಡ್ತೀನಿ ಬಾ, ಹೇಳ್ಕೊ. ಈ ಕರೆಕ್ಟಾಗಿ ಹಿಂಗೆ ನಿಂತ್ಕೋ, ಹಿಂಗೆ ಮಾಡು.
ಹೆಂಗ್ ಮಾಡೋದು ಈಗ? ಯಪ್ಪ, ನನ್ನ ಕೈಯೆಲ್ಲ ನೋವು ಬರ್ತಿದೆ.
ಹ್ಞೂ ಇಲ್ಲಿ ಬಾ ಮೋನಿಕಾ, ಕರೆಕ್ಟಾಗಿ ನಂದು ಆರ್ಮ್ಸ್ ತೋರಿಸ್ಬೇಕು ಇವಾಗ, ನೀನು ಹಂಗೆ ಮಾಡು ವಿಡಿಯೋ. ಸ್ನೇಹಿತರ ಇಲ್ಲಿ ಲುಕ್ ಅಟ್ my arms
ಇದೇನು?
ಯವ್ವ,
ಕಾಣಿಸ್ತಾ? ಪಕ್ಷದಲ್ಲ ಹಾಕಿರೋ ಹಿಡಿಯೋದು. ಮಾಡು ಮಾಡು, ಹಿಂಗಿಲ್ಲ, ಹಿಂಗೆ ಸೈಡ್ ನಿಂತ್ಕೋ, ಸೈಡ್ ನಿಂತ್ಕೋ, ಹಿಂಗೆ ಹಿಂಗೆ ಮಾಡು.
ನೋಡಿ ಹೊಸಾಗ್ತೀರಾ?
ಓಕೆ, ನಾನು ಅಂದರೆ ನಿನ್ಗೆ ವೆಯ್ಟ್ ಜಾಸ್ತಿ ಅಂದರೆ ನಾನು ಬಾರ್ ಹಾಕ್ತೀನಿ.
ಎಷ್ಟು
ಬಾರ್ ಹಾಕಿದ್ರೆ ಜಾಸ್ತಿ ಹೊಡಿತೀನಿ ವೆಯ್ಟು.
ಅದು ನೀವು ಮ್ಯಾಕ್ಸಿಮಮ್ ಎಷ್ಟು ವೆಯ್ಟ್ ನೋಡ್ತೀರಾ?
ಇನ್ನು ನೀನು ಎಷ್ಟಾದ್ರೂ ಹೇಳು, ಬಾರ್ ಹಾಕ್ಬಿಟ್ಟು ಹೊಡಿತೀನಿ.
ಅಲ್ಲ, ಮ್ಯಾಕ್ಸಿಮಮ್ ಎಷ್ಟು
ಬಾರ್ ಹಾಕ್ಬಿಟ್ಟು ನೀನು ನೋಡಿ ಹೇಳು, ನಾನು ನೋಡ್ತೀನಿ, ನಾನು ಟ್ರೈ ಮಾಡ್ತೀನಿ. ಯಾಕಂದರೆ ಟಾಸ್ಕ್ ಅಲ್ಲ, ನಾನು ಕೇಳ್ಬಿಟ್ಟು ಮಾಡಂಗಿಲ್ಲ.
ಅಲ್ಲ, ನೀವು ಎಷ್ಟು ಮ್ಯಾಕ್ಸಿಮಮ್ ಹೊಡಿತೀರೋ ಅದಕ್ಕಿಂತ ಜಾಸ್ತಿ ನಾನು ಹೇಳ್ತೀನಿ.
ಅಲ್ಲಿ ನೋಡ್ಕೊಂಡು ಮಾತಾಡು.
ಏನಂದರೆ ಇವ್ರು ಎಷ್ಟು ಮ್ಯಾಕ್ಸಿಮಮ್ ಎಷ್ಟು ವೆಯ್ಟ್ ಹಾಕ್ಕೊಂತಾರೋ ಅದಕ್ಕಿಂತ ಜಾಸ್ತಿ ನಾನು ಹಾಕ್ತೀನಿ, ಅದಕ್ಕೆ ಕೇಳೋದು. ಹಾಂ,
ಪ್ಲೇಟ್ಸ್ ಅಲ್ಲಿ ಹೇಳ್ತೀನಿ ಹೇಳಿ ನಿಮಗೆ. One two three four five six seven eight nine up to nine plate.
Nine
ಹಾಂ, ಮ್ಯಾಕ್ಸಿಮಮ್ ನೈನ್ ಪ್ಲೇಟ್ ಇದೆ ನಂದು.
ಫಸ್ಟ್ ನೈನಿಗೆ ನೈನಿಗೆ ಮಾಡಿ.
ಹಾಂ,
ಹಾಂ
ಫಸ್ಟಿಗೆ ನೈನ್ ಪ್ಲೇಟ್.
ಹಾಂ,
ಅದು ಹೆಂಗಿರುತ್ತೆ ಅಂತ ಗೊತ್ತಾ ನೈನ್ ಪ್ಲೇಟ್ಗೆ?
ನಾನು ಎಳಿಯೋಕ್ಕೆ ಆಗಲ್ಲ,
ಬಾ ಒಂದು ಮಾಡು.
ನಾನು ಎಳಿಯೋಕ್ಕೆ ಆಗಲ್ಲ.
ಇರು ಇರು. ಹಾಂ, ಹಂಗೆಲ್ಲ ಹಾಕಿರು ಬಿಡಿಲಿ. ಹಿಂಗಿರುತ್ತಲ್ಲ, ಹಿಂಗೆ ಹಿಡ್ಕೋ,
ನಾನು
ಸೊಂಟ ಹಿಂಗೆ ಮೇಲ್ ಮಾಡ್ಕೋ, ಓಕೆನಾ? ಬೆನ್ ಸೈಡ್ ಮಾಡ್ಕೋ, ಹಿಂದೆ ಬಾ, ಹಿಂಗೆ ಇಟ್ಕೋ.
ಹಾಂ, ಟೂ ತ್ರೀ, ಕೈಯೆಲ್ಲ ಶೇಕ್ ಆಗ್ತಿದೆ.
ಕೌಂಟ್ ಎಷ್ಟು?
Four five twenty six seven eight
ಎಷ್ಟು count? Close up ಅಲ್ವಾ ಮೋನಿಕಾ?
nine ten, shake ಆಗ್ತಿದೆ. Twelve thirteen fourteen fifteen sixteen seventeen eighteen nineteen twenty. ಇವಾಗ ನೈನ್ ಪ್ಲೇಟ್ಸ್ ಆಯ್ತಲ್ವಾ? ಟೆನ್ ಪ್ಲೇಟ್ಸಲ್ಲಿ ಹಾಕಿದ್ರೆ ಆಗತ್ತಾ?
ಮಾಡಿ ನೀನೆ.
ಆಗಲ್ವಾ ನಿಮಗೆ?
ಮ್ಯಾಕ್ಸಿಮಮ್ ಅಷ್ಟೇ ಅದು, ಟೆನ್ ನೈನ್ ಪ್ಲೇಟ್ಸ್. ಹೊಡಿ ಒಂದು ಹೊಡಿ.
ಇವ
ಇರು ಇರು, ನಾನು ಹಾಕೊಡ್ತೀನಿ ಮತ್ತೆ. ಸ್ವಲ್ಪ ಮುಂದೆ ತಗೋ, ಮುಂದೆ ತಗೋ. ಹಾಂ, ಇದು ಇದು ಓಕೆ. ರಿಸ್ಟ್ ಕರೆಕ್ಟಾಗಿ ಹಿಡ್ಕೋ. ಮಾಡಿ ಇವಾಗ ಶೋಲ್ಡರ್ ಅಲ್ಲಾಡ್ಸ್ಬೇಡ, ಬರೀ ಇಲ್ಲಿಂದ
ಮಾಡ್ತೀನಿ.
ನಿಂತ್ಕೋ. ಸೊ ಇದಕ್ಕೆ ಇದೆಲ್ಲ ಆಡ್ಸ್ಬೇಡ, ಬರೀ ಇಲ್ಲಿಂದ ಇರೋ, ಇಲ್ಲಿ ಮಾತ್ರ, ಇಲ್ಲಿ. ಹಾಂ, ಹಿಂಗೆ ಮಾಡ್ಬೇಡ, ಸೈಡ್ ಸೈಡ್ ಇರಲಿ. ಪಂಪ್ ಹೊಡಿತಿದ್ದಾಳೆ ಬಿಡು. ಕೇಬಲ್ ಪುಷ್ ಡೌನ್ ಆಕ್ಚುಲ್ ಹೆಂಗ್ ಮಾಡೋದಂತ ತೋರಿಸ್ತೀನಿ ನೋಡಿ ನಿಮ್ಗೆ ಇವಾಗ. ಬಾಡಿ ಸ್ಟ್ರೈಟ್ ಇರಬೇಕು, ಸೊಂಟ ಹೆಂಗಿರ್ಬೇಕು ಅಷ್ಟೇ. ಆಕ್ಚುಲ್ ವೇ ಇದು. ನಾನು ಅವಾಗಲೇ ನಿಂತಿದ್ದು ಹಿಂಗೆ.
ಶೇಕೆ.
ಅದೇನಕ್ಕೆ ಅಂದರೆ ವೆಯ್ಟ್ ಜಾಸ್ತಿ ಆಗಿರೋದ್ರಿಂದ ಆ ಥರ ಬರುತ್ತೆ. ನಂದೊಂದು ಮ್ಯಾಕ್ಸಿಮಮ್ ಕೆಪಾಸಿಟಿ ಇರುತ್ತೆ. ಅಷ್ಟು ವೆಯ್ಟ್ ಆದರೆ ಓಕೆ, ಅದಕ್ಕಿಂತ ಜಾಸ್ತಿ ಆದರೆ ಆ ಥರ ಬರುತ್ತೆ. ನಿಮ್ಗೆ ತೋರ್ಸೋದಲ್ಲ ಇವಾಗ ಇಷ್ಟ ಇಲ್ಲಿ ಅಂದ್ರೆ ನಿಮಗೆ ಈ ಪಾರ್ಟಿಂದ ಪುಲ್ ಮಾಡ್ಬೇಕು ಕೇಬಲ್ ಹಿಂಗೆ.
ನೆಕ್ಸ್ಟ್ ಇವಾಗ full weight leg press twenty counts ಅವ್ರು ಮಾಡಬೇಕು ಮಾಡಬೇಕು. One two three four five six seven eight nine ten eleven twelve thirteen fourteen fifteen sixteen seventeen eighteen nineteen twenty.
Ten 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 ten. ಚಿಕ್ಕದು ಈ ಕಡೆ ಕಾಣಿಸ್ದಾ? ಇದೊಂದು ಟೆನ್ ಕೆ ಜಿ ಟೋಟಲ್ ಅಲ್ಲಿಗೆ forty forty eighty K G ಎತ್ತಿಲ್ಲ ಅವತ್ತು.
Forty forty ಆಗುತ್ತೆ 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 ಆಗುತ್ತೆ. ಓ ನಿಧಾನ ನಿಧಾನ, ನನಗೆ ಭಯ ಆಗ್ತಿದೆ.
ನೆಕ್ಸ್ಟ್ ಹೇಳು.
ನಾನು ಒಂದು ಪ್ರವೀಣ್, ಇವಾಗ ನಿನಗೊಂದು ಚಾಲೆಂಜು ನಾನು ಮಾಡಿ ತೋರಿಸ್ತೀನಿ.
ಹಾಂ
ಒಂದು ಏನಂತಾರೆ ಫಿಟ್ನೆಸ್ ಟೆಸ್ಟ್ ಅದು, ಅದನ್ನ ನೀನು ಮಾಡಬೇಕು.
ಹಾಂ
ನಿನ್ನ ಕೈಲಿ ಆಗಲಿಲ್ಲ ಅಂದರೆ ನನಗೆ ಏನಾದರೂ ಕೊಡಿಸ್ಬೇಕು.
ಡನ್ ನಿನ್ಕೋಲ್.
ಸರಿನಾ?
ಓಕೆ, ಫಸ್ಟ್ ಹೇಳು.
ಹ್ಯಾಂಡ್ ಕ್ರಾಸ್ ಹ್ಯಾಂಡ್ ಮಾಡು, ಲೆಗ್ ಕ್ರಾಸು,
ಓಕೆ ಓಕೆ.
ಕೂತ್ಕೋ ಕೂತ್ಕೋ.
ಏಯ್ ಇರೋ.
ಕೂತ್ಕೋ. ಆಗ್ತಾ ಇಲ್ಲ.
ಹಾಂ
ಆಮೇಲೆ ಮುಂದೆ ಹಿಂಗೆ ಮಾಡು.
ಹಾಂ
ಹಾಂ ಹಾಂ ಹಾಂ ಹಾಂ ಆಗ್ತಾ ಇಲ್ಲ. ಆಮೇಲೆ ಹಿಂಗೆ ಮಾಡ್ಕೊ. ಆಮೇಲೆ ಸ್ಕ್ವಾಟ್ಸ್ ಸ್ಕ್ವಾಟ್ಸ್ ಸ್ಕ್ವಾಟ್ಸು ಮೇಲೆ ಇನ್ನೊಂದ್ಸಲ ಮಾಡು.
ಬರಲಿಲ್ಲ ನನಗೆ. ಈಗ ಟ್ರೈ ಮಾಡ್ತೀನಿ, ಬಂದರೆ ಬಂದಂಗಿಲ್ಲ ಅಂದ್ರಿಲ್ಲ.
ಲೆಗ್ ಕ್ರಾಸು, ಕೂತ್ಕೋಬೇಕು. ಆಗಲಿಲ್ಲ. ಹಾಂ, ಮುಂದೆ ಆಗ್ತಾ ಇಲ್ಲ.
ಸ್ನೇಹಿತರೆ, I lose the task.
ಸೋತ್ಬಿಟ್ರು ಸೋತ್ಬಿಟ್ರು. ಇನ್ನೊಂದಿದೆ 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 ಲಾಸ್ಟ್, ಇದು ಲಾಸ್ಟ್ ಆಯಿತಾ?
ಇದರಲ್ಲೇ ಸೋಲ್ಸ್ಬಿಟ್ಟೆ, ಇನ್ನೇನು ಬಿಡು.
ಈ ವಿಡಿಯೋ ಎಂಡ್ ಪೋರ್ಷನ್ ಇದು, ಓಕೆನಾ?
ಹ್ಞೂ
ನನಗೆ ಮರ್ತೋಯ್ತಾ?
ಹ್ಞೂ
ಹಾಂ, ಫಸ್ಟ್ ಈ ಥರ ಕೂತ್ಕೋ,
ಹ್ಞೂ ಹಾಂ
ಆಮೇಲೆ ಹಿಂಗೆ
ಹಾಂ
ಆಯಿತಾ? ಒಂದು ಹ್ಯಾಂಡ್ ಹಿಂದೆ,
ಹಾಂ
ಇನ್ನೊಂದು ಹ್ಯಾಂಡ್ ಹಿಂದೆ.
ಇನ್ನೊಂದ್ಸಲ ಮಾಡು.
ಇನ್ನೊಂದ್ಸಲ ಹಿಂಗೆ ಫಸ್ಟು, ಆಮೇಲೆ ಹಿಂಗೆ ಮುಂದೆ.
ಹಾಂ. ಹಾಂ.
ಒಂದು ನಿಮಿಷ. ಹಾಂ, ಮುಂದೆ.
ಹಾಂ.
ಹಿಂಗೆ.
ಹಾಂ.
ಹಿಂದೆ ಹಿಂಗೆ.
ಹಾಂ.
ಒಂದು ಒಂದು ಕೈ.
ಹಾಂ.
ಮತ್ತೆ ಇನ್ನೊಂದು ಕೈ.
ಹ್ಞೂ, ಆಮೇಲೆ ಇನ್ನೊಂದು ಕೈ ಕಾಲು ಎತ್ತಾನೀಗ?
ಪರವಾಗಿಲ್ಲ ಇವಾಗ.
ಕಾಲು ಎತ್ತಬೇಕಾ?
ಶೇ ಅಂದ್ರೆ ಫಸ್ಟ್ ಸಲ ಆಗಲಿಲ್ಲ, ಇನ್ನೊಂದು ಟಾಸ್ಕ್ ಆಗಲೇ ಇಲ್ಲ. ಓಕೆ ಸ್ನೇಹಿತರೆ, ಇದಾಗಿತ್ತು ನಮ್ಮದು ಟಾಸ್ಕ್.
ಅಲ್ಲ, ನಾನು ನಾನು ವಿನ್ನರ್ ಲೂಸರ್ ಕರೆಕ್ಟಾಗಿ ಹೇಳಿ ಇವಾಗ.
ಇವರು ಲೂಸರ್. ಎಲ್ಲ ಮಾಡಿದ್ರು, ಒಂದು ಮಾತ್ರ ಮಾಡೋಕ್ಕಾಗಲಿಲ್ಲ.
ಸ್ನೇಹಿತರೆ, ಅದು ಲಾಸ್ಟಿಗೆ ಅದೇನೋ ಸ್ವಲ್ಪ ಟ್ರಿಕ್ಕಿ ಆಗಿತ್ತು. ಪ್ರಾಕ್ಟೀಸ್ ಮಾಡ್ತೀನಿ, ಮಾಡ್ಬಿಟ್ಟು ಮಾಡ್ತೀನಿ. ನೀವು ಟ್ರೈ ಮಾಡಿ ನೋಡೋಣ. ಟ್ರೈ ಮಾಡ್ಬಿಟ್ಟು ಆಗುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ.
ನಾನು ಮಾಡಿದೆ ನಾನು ಮಾಡಿದೆ. ಇದಾಗಿತ್ತು ನಮ್ಮ ಆ, ಏನು ಜಿಮ್ ಚಾಲೆಂಜ್ ಅಲ್ಲ?
ಸ್ನೇಹಿತರೆ, ನೆಕ್ಸ್ಟ್ ಚಾಲೆಂಜ್ ಏನಂತ ನೀವೇ ನೆಕ್ಸ್ಟ್ ಚಾಲೆಂಜ್ ಏನು ಮಾಡೋಣ ಅಂತ.
ನೀವೇ ಕಮೆಂಟ್ ಮಾಡಿ. ಅದು ನನಗೆ ಕೊಟ್ಟಿದ್ರು ಓಕೆ, ಇವ್ರಿಗೆ ಕೊಟ್ಟಿದ್ರು ಓಕೆ.
ಏನಂತಂದ್ರೆ, ಓಕೆ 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 ನಾವು ವೀಕ್ಲಿ ಒಂದು ಚಾಲೆಂಜ್ ಮಾಡ್ತಿದ್ದೀವಿ ಯೂಟ್ಯೂಬ್ಗೋಸ್ಕರ. ಮೋನಿಗೆ ಒಂದು ಸೆಕೆ ಆಗ್ತಿದೆ ಅಂತ ಹಿಂದೆ ನಿಂತ್ಕೊಂಡು.
ಹಿಂಗೆ ಅನ್ಕೊಳ್ತಿದ್ದಾಳೆ.
ಹಾಂ, ವೀಕ್ಲಿ ಒಂದು ಚಾಲೆಂಜ್ ಮಾಡ್ತಿದ್ವಿ. ಎವ್ರಿ ಸಂಡೇ ಒಂದು ಚಾಲೆಂಜ್ ಇರುತ್ತೆ. ನೆಕ್ಸ್ಟ್ ಸಂಡೇ ಏನು ಮಾಡೋಣ ಅಂತ ಕಮೆಂಟಲ್ಲಿ ತಿಳಿಸಿ, ಅದನ್ನೇ ಮಾಡ್ತೀವಿ.